ಒಂದು ಕಡೆ ಯಾದಗಿರಿ ಟೌನ್ ನಲ್ಲಿ ಪ್ರತಿಭಟನೆಗಳಾಗ್ತಾ ಇದ್ರೆ, ಮತ್ತೊಂದು ಕಡೆ ಯಾದಗಿರಿ ಕಲಬುರಗಿ ಹೆದ್ದಾರಿಯನ್ನ ಬಂದ್ ಮಾಡಿ ಮತ್ತೊಂದಿಷ್ಟು ಸಂಘಟನೆಗಳು ಪ್ರತಿಭಟನೆಗೆ ಇಳಿದಿದ್ದಾರೆ. PSI ಸಾವಿಗೆ ಕಾರಣವಾದ ಶಾಸಕರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸ್ತಾ ಇದ್ದಾರೆ. ಎಲ್ಲರ ಆಗ್ರಹ ಒಂದೇ. ಇದೀಗ ವಾಹನ ಸಂಚಾರವನ್ನ ಬಂದ್ ಮಾಡಿದ್ರಿಂದ ವಿಪರೀತವಾಗಿ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಯಾದಗಿರಿ ಜಿಲ್ಲೆಯಲ್ಲಿ ರೊಚ್ಚಿಗೆದ್ದಿದ್ದಾರೆ ವಿವಿಧ ಸಂಘಟನೆಯವರು. ವಿವಿಧ ಸಂಘಟನೆಗಳಿಂದ ಯಾದಗಿರಿ ಕಲಬುರಗಿ ಹೆದ್ದಾರಿಯನ್ನ ಬಂದ್ ಮಾಡಿಕೊಂಡು ತಮ್ಮ ಆಕ್ರೋಶವನ್ನ ಹೊರಗೆ ಹಾಕ್ತಾ ಇದ್ದಾರೆ. ವಾಹನ ಸಂಚಾರವನ್ನ ಬಂದ್ ಮಾಡಿ MLA ವಿರುದ್ಧ ಆಕ್ರೋಶವನ್ನ ಹೊರ ಹಾಕ್ತಾ ಇರುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಇದು ಯಾದಗಿರಿ ಕಲಬುರಗಿಯ ಹೆದ್ದಾರಿ. ಇದು ಈ ಹೆದ್ದಾರಿಯಲ್ಲಿ ನಡು ರಸ್ತೆಯಲ್ಲೇ ಕುಳಿತುಕೊಂಡು MLA ವಿರುದ್ಧ ಆಕ್ರೋಶದ ನುಡಿಗಳನ್ನ ಹೊರ ಹಾಕ್ತಾ ಇದ್ದಾರೆ.
ಕಾನೂನಲ್ಲಿ ಉಳ್ಕೋರಿ, ಕಾನೂನಲ್ಲಿ ಇದ್ರೆ ದಂಗೆ ಎದ್ದೇಳ್ರಿ. ಯಾದಗಿರಿ ಜಿಲ್ಲೆ ಬಂದ್ ಮಾಡ್ಬೇಕಾಗ್ತದೆ. ಪೊಲೀಸ್ ಅಧಿಕಾರಿಗಳ ಎಚ್ಚರಿಕೆ. ನೀವು ನಿಜವಾಗಿ ನೀವು ಪೊಲೀಸ್ ನಿಷ್ಠಾವಂತ ಅಧಿಕಾರಿ ಇದ್ರೆ FIR ಮಾಡ್ರಿ, ಅವ್ನ ಮಗನ್ ತಂದು ಒಳಗಾಕ್ರಿ, ಆಮೇಲೆ ಶಾಸಕನ ಅರೆಸ್ಟ್ ಮಾಡ್ರಿ. ನೀವು ಮೊದಲಿಲ್ಲ ಅಂತಂದ್ರ ಯಾದಗಿರಿ ಬಂದ್ ಕರೆ ಕೊಡಬೇಕಾಗ್ತದೆ. ಎಲ್ಲ ಸಂಘಟನೆಗಳು, ಪ್ರಗತಿಪರ ಹೋರಾಟಗಾರರು, ಎಲ್ಲ ಸಾರ್ವಜನಿಕರು ಬೆಂಬಲವನ್ನು ಕೊಡ್ತಾರೆ. ಪೊಲೀಸ್ ಅಧಿಕಾರಿಗಳೇ, ನಿಮ್ಮ ಕರ್ತವ್ಯವನ್ನು ಪಾಲಿಸ್ರಿ, ನಿಮಗೆ ಇಟ್ಟಂತ ಗೌರವವನ್ನು ಉಳಿಸಂತ ಕೆಲಸ ಮಾಡ್ರಿ. ಯಾವುದೇ ಶಾಸಕನ ಕೈಗೊಂಬೆಯಾಗಿ ಕೆಲಸ ಮಾಡಕ್ ಹೋಗ್ಬೇಡ್ರಿ. ಯಾಕಂತಂದ್ರ ಪರಶುರಾಮ್ಗೆ ಆದಂತ ಅನ್ಯಾಯ, ಮುಂದೆ ನಡೆದಂತ ದುರಂತ ನಮ್ಮ ಜಿಲ್ಲೆಯಲ್ಲಿ ನೀವು ಕಠಿಣ ಕ್ರಮ ತಗೊಳ್ಳೇಬೇಕು. ಯಾವುದೇ ನೀವು
ಪರಶುರಾಮರವರ ಪೊಲೀಸ್ PSI ಆಗಿರ್ತಕ್ಕಂಥ ಪರಶುರಾಮರವರ ಕುಟುಂಬಕ್ಕೆ ನ್ಯಾಯ ಬೇಕೇ ಬೇಕು. ಒಬ್ಬ ನಿಷ್ಠಾವಂತ ಪೊಲೀಸ್ ಅಧಿಕಾರಿಯವರಿಗೆ ನ್ಯಾಯ ಕೊಡಲೇಬೇಕು. ಇವತ್ತು ಪರಶುರಾಮನವರು ಸಾವು ಸತ್ತಿದ್ದಾರೆ, ಮುಂದೆ ಮತ್ತೆ ನಮ್ಮ ದಕ್ಷ ಪೊಲೀಸ್ ಅಧಿಕಾರಿಗಳು ಸಾಯೋದ್ರಗೋಸ್ಕರ ಹೋರಾಟ. ಇವತ್ತು ಪರಶುರಾಮನವರು ಸತ್ತಿದ್ದಾರೆ, ಮತ್ತೆ ಒಬ್ಬ ನಿಷ್ಠಾವಂತ ಅಧಿಕಾರಿ ಸಾಯಲ್ಲ. ನಂಬಿಕೆ
ರಾತ್ರಿ ನಂಬಿಸಿ ದೋಖ ಮಾಡಿದ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ, ರಾತ್ರಿ ನಂಬಿಸಿ ದೋಖ ಮಾಡಿದಂತ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ, ಭ್ರಷ್ಟ ಅಧಿಕಾರ ಶಾಸಕರಿಗೆ.
ಆತನ ವಿರುದ್ಧ
ಯಾರು ನೋಡ್ತಾರೆ?
ಏ, ಹಂಗೆಲ್ಲ ಮಾತಾಡಬೇಡ, ಸ್ವಲ್ಪ ಇರು.
ಯಾರು ನೋಡ್ತಾರೆ ಮೇಡಮ್ ಹೇಳಿ? ಕರೀರಿ ಮೇಡಮ್. CP ಎಲ್ಲಿದ್ದಾರೆ? ಎಲ್ಲಿದ್ದಾರೆ ಮೇಡಮ್?
ನೀವು ಇಲ್ಲಿ ದೋಖ ಮಾಡಿರಿ.
ಏನಿಲ್ಲ ಸರ್.